ಆ, ನಮಸ್ಕಾರ ಉದಯಣ್ಣ. ಆ, ತಮ್ಮ ಆ, ಕ್ಷೇತ್ರದಲ್ಲಿ ಇವತ್ತೊಂದು ನಮ್ಮ ಈ ಕ್ಷೇತ್ರದ ಒಂದು ಯುವ ಉದ್ಯಮಿಯ ಬರ್ಬರ ಹತ್ಯೆಯಾಗಿದೆ. ಈ ಹಿನ್ನೆಲೆಯಲ್ಲಿ ತಮ್ಮ ಅನಿಸಿಕೆ ಮತ್ತು ಸಂತಾಪದ ಎರಡು ಮಾತುಗಳನ್ನು ನಾವು ತಮ್ಮಿಂದ ನಾವು ಕೇಳಬಯಸ್ತೇವೆ.
ನನಗೆ ಏನನ್ನು ಹೇಳಲು ಬಾಯಿ ಬರ್ತಾ ಇಲ್ಲ. ಯಾಕಂದರೆ ನನ್ನ ಒಬ್ಬ ಆತ್ಮೀಯ ಗೆಳೆಯವ, ಅವರ ಇಡೀ ಕುಟುಂಬವೇ ನನ್ನ ಅತ್ಯಂತ ಪ್ರೀತಿಸ್ತಿದ್ದ ಒಂದು ಎಣ್ಣೊಳೆಯ ಒಂದು ಪ್ರತಿಷ್ಠಿತ ಕುಟುಂಬದ ಒಳ್ಳೆಯ ಮನು ಮಾನವತಾವಾದಿಗಳು. ಅವರೆಲ್ಲರೂ ಬಹಳ ಉತ್ತಮ ಮನುಷ್ಯರು ಅಂತ ಹೇಳ್ತೇನೆ ನಾನು. ಯಾಕೆ ಅಣ್ಣ ಇರ್ಬೋದು, ಅವರ ತಮ್ಮಂದಿರಿರ್ಬೋದು, ಅದ್ರಿಗಿಂತಲೂ ಆ ಪೂನಾ ತುಳುಕೂಟದಲ್ಲಿ ಅವರ ಕಾರ್ಯವೈಖರಿತೆಯನ್ನು ಇವತ್ತು ಇಡೀ ಪೂನಾ ತುಳುಕೂಟವೇ ಒಂದು ಶೋಕದ ಮಡಿಲಲ್ಲಿ ಬಿದ್ದಿದೆ. ಅದರಲ್ಲಿ ಯಾವ ಜಾತಿ ಮತ ಪಂಥ ಏನಿಲ್ಲ, ಎಲ್ಲರೂ. ಯಾಕಂದರೆ ಅವ ಅತ್ಯಂತ ಸ್ನೇಹಜೀವಿ ನಾನು ನೋಡಿದ ಮಟ್ಟಿಗೆ. ಅದರಿಂದ ಒಬ್ಬ ಉದ್ಯಮಿಯ ಹತ್ಯೆ ಈ ರೀತಿ ಆಗ್ತದೆ ಅಂತ ನಮಗೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ನನ್ನ ಆತ್ಮೀಯ ಮಿತ್ರರೊಬ್ಬರು ಬಾಂಬೆಯಿಂದ ಕಾಲ್ ಮಾಡಿ ನನಗೆ ಒಂಬತ್ತು ಗಂಟೆಗೆ ಈ ಸುದ್ದಿಯನ್ನು ತಿಳಿಸಿದರು. ನನಗೆ ನಂಬಲಿಕ್ಕೆ ಆಗಲಿಲ್ಲ. ಪುನರಪಿ ಅವರ ಅಣ್ಣನ ಹತ್ರ ಮಾತಾಡಿದೆ, ಫೋನು ಕರೆ ಮಾಡಿ. ಅವರು ಊರಿಗೆ ಬಂದಿದ್ದರು. ಮತ್ತು ಅದು ಎಂತ ಹೇಳೋದು, ಒಂದು ಉದ್ಯಮಿ ಪಾಪ, ಅವರ ಹೆಂಡತಿ, ಇಬ್ಬರು ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಅದನ್ನೆಲ್ಲ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಅದರಿಗಿಂತಲೂ ಸಂತೋಷ್ ಒಬ್ಬ ಅತ್ಯಂತ ಸ್ನೇಹಜೀವಿ, ಅವರಿಗೆ ಎಲ್ಲರೂ ಬಹಳ ಪ್ರೀತಿಸುವಂಥ ಅವಂಥ ಹೃದಯವಂತ. ಅದರಿಗಿಂತಲೂ ತುಳುಕೂಟದಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ ಅದರಲ್ಲಿ ಮುಂಚೂಣಿಯಲ್ಲಿ ನಿಂತ ಆ ಕಾರ್ಯಕ್ರಮ ನಿರ್ವಹಿಸುವ, ಪುನಃ ಪಾತ್ರ ಮಾಡುವವ, ಅವನ ಅಭಿನಯ, ಅವನ ಫ್ರೆಂಚ್ ಗಡ್ಡೆ ಹಿಡ್ಕೊಂಡು ಅವನ ನಗುಮುಖ ಈಗಲೂ ನನಗೆ ಅವ ಎದುರು ಬಂದಾಗ ಆಗ್ತಾ ಉಂಟು. ನಿಜವಾಗಿ ಅಂದರೂ ಇದೊಂದು ತುಂಬಲಾರದ ನಷ್ಟ ಪೂನಾಕ್ಕೆ ಅಷ್ಟೇ, ನಮ್ಮ ಇಡೀ ಎಣ್ಣೊಳೆಗಿರ್ಬೋದು, ನಮ್ಮ ಇಡೀ ಕಾರ್ಕಳ ತಾಲೂಕಿಗೆ ಇದೊಂದು ತುಂಬಲಾರದ ನಷ್ಟ ಆಗಿದೆ. ಖಂಡಿತ ಭಗವಂತ ಅವನಿಗೆ ಸದ್ಗತಿ ಕೊಟ್ಟು ಅವನ ಕುಟುಂಬದವರಿಗೆ ಮತ್ತು ಅವನ ಹೆಂಡತಿ ಮಕ್ಕಳಿಗೆ ಆ ದುಃಖವನ್ನು ಸಹಿಸುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ನಾನು ಇಷ್ಟೇ ಪ್ರಾರ್ಥಿಸ್ತೇನೆ.